ಮೂವತ್ತು ವರ್ಷದಿಂದ.
ಕರಾವಳಿಯಲ್ಲಿ ನಿಲ್ಲದ hijab ಫೈಟ್. kundapura ಸರ್ಕಾರಿ ಕಾಲೇಜಲ್ಲಿ ಬೂದಿ ಮುಚ್ಚಿದ ಕೆಂಡದಂತಾದ ವಾತಾವರಣ. ಮುನ್ನೆಚ್ಚರಿಕಾ ದೃಷ್ಟಿಯಿಂದ ಶಾಲೆಗೆ ರಜೆ ಘೋಷಣೆ. hijab ವಿವಾದಕ್ಕೆ ಪರಿಹಾರವಾಗುತ್ತಾ ವಸ್ತ್ರ ಸಂಹಿತೆ. ಸದ್ಯ ಯಥಾಸ್ಥಿತಿ ಕಾಪಾಡಲು ಪಿಯು ಬೋರ್ಡ್ ಪತ್ರ. ಸಮಿತಿ ರಚನೆಗೆ ಮುಂದಾಯಿತು ಸರ್ಕಾರ. ಅಖಂಡ ಸಂಪತ್ ಜಗಳದಲ್ಲಿ ಮೂರನೇವರ ಲಾಭದ ಲೆಕ್ಕಾಚಾರ. ಕೊರಟಗೆರೆ ಬಿಟ್ಟು ಬರ್ತಾರ ಡಾಕ್ಟರ್ ಪರಮೇಶ್ವರ್. ಕೈಪಾಳೆಯದಲ್ಲಿ ಶುರುವಾಗಿದೆ ಗುಸುಗುಸು ಪಿಸು ಪಿಸು. ಪಾಳು ಬಿದ್ದಿದೆ ಐವರು ಆತ್ಮಹತ್ಯೆ ಮಾಡಿಕೊಂಡ ಮನೆ. ದೋಚಲು ಬಂದಿದ್ದವನಿಗೆ ವಿಚಿತ್ರ ಅನುಭವ ಆಯ್ತಂತೆ. ನಡುರಾತ್ರಿ ಕಳ್ಳನನ್ನ ರಕ್ಷಿಸಿದರು ಪೊಲೀಸರು. ಇಂದಿನಿಂದ ಚಿತ್ರಮಂದಿರಗಳು ಹೌಸ್ಫುಲ್. ಜಿಮ್, ಸ್ವಿಮ್ಮಿಂಗ್ ಪೂಲ್ಗಳಿಗೆ ನೂರು ಪರ್ಸೆಂಟ್ ಅವಕಾಶ. ಕೊರೋನಾ ಮಾರ್ಗಸೂಚಿ ಪಾಲನೆ ಕಡ್ಡಾಯ.
ಒನ್.